ನಮಸ್ಕಾರ ಸ್ನೇಹಿತರೆ, KEA village accountant ಗ್ರಾಮಾಡಳಿತಾಧಿಕಾರಿ ಹುದ್ದೆಗಳಿಗೆ ನಾವೇನು ವಿಡಿಯೋ ಸರಣಿ ಮಾಡ್ತಾ ಇದೀವಿ. This is very important video, important questions ತಗೊಂಡಿದ್ದೇನೆ. ಈ ಸೀರೀಸ್ ಅಲ್ಲಿ ಇದು ನಾಲ್ಕನೇ ವಿಡಿಯೋ. ಪ್ರೀವಿಯಸ್ ವಿಡಿಯೋಸ್ಗಳು ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್, GK ಎಲ್ಲ ಒಂದೇ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ. ಪೇಪರ್ 1, ಪೇಪರ್ 2ಗೆ ಈ ಪ್ಲೇಲಿಸ್ಟ್ ಆಕ್ಸೆಸ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನಮ್ಮ Telegram channel ಮತ್ತೆ Instagram ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಯಾಕಂದ್ರೆ ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ. ಸೊ ಬನ್ನಿ, ಹಾಗಾದ್ರೆ ನಾವು ಡೈರೆಕ್ಟ್ ಆಗಿ ಕ್ವಶನ್ಸ್ ಬರ್ತಾ ಇದ್ದೀನಿ. I don't want to waste your time. So ಮೊದಲನೇ ಕ್ವಶನ್, ಆದ್ದರಿಂದ ಪದವು ಈ ಅವ್ಯಯಕ್ಕೆ ಉದಾಹರಣೆ. ಯಾವ ಅವ್ಯಯ? ಆದ್ದರಿಂದ ಅಂದ್ರೆ ಆದ್ದರಿಂದ ಮತ್ತು, ಓಕೆ, ಆದರೆ ಅಂದ್ರೆ ಎರಡು ಇದನ್ನ ಏನೋ ನಡುವೆ ಇದೆ ಅಂತ ಅರ್ಥ. ಏನಾರ ನಡುವೆ ಇದೆ ಅಂತಂದ್ರೆ ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆ ಅಂತ ಅರ್ಥ. ಸೊ ಆದ್ದರಿಂದ ಅಂದ ತಕ್ಷಣ ಇದಿಲ್ಲ ಅಂದ್ರೆ ಅದು ಅಂದ್ರೆ ಎರಡುಗಳ ಸಂಬಂಧವನ್ನು ಸೂಚಿಸ್ತಕ್ಕಂಥದ್ದು ಸಂಭವನಾರ್ಥಕ ಅವ್ಯಯ ಅಂತ ಕರಿತೀವಿ, ಸಂಬಂಧಾರ್ಥಕ ಅವ್ಯಯ. ನೋಡಿ, ಅನುಕರಣಾವ್ಯಯ, ಭಾವಸೂಚಕ ಅವ್ಯಯ ಇವೆಲ್ಲ ಗೊತ್ತಿರಬೇಕು. ಅನುಕರಣೆ ಇದು ನಿಮ್ಗೆ ಈಸಿ ಇದೆ, ಚುರು ಚುರು ದಗ ದಗ ಅನುಕರಣೆಯನ್ನ ಹೇಳಿ ಹೇಳ್ತಕ್ಕಂಥ ಶಬ್ದಗಳು. ಭಾವನೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಅಯ್ಯೋ ಎಲ ಅಹಾ ಬಲೆ ಅಂತ. ಕ್ರಿಯಾತ್ಮಕ ಅವ್ಯಯ, ಕ್ರಿಯಾ ಅಂತಂತಂದ್ರೆ ಕ್ರಿಯೆ ಆಗ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು. ಇವೆಲ್ಲ ನಾವು ಪದೇ ಎಲ್ಲಾ ವಿಡಿಯೋಗಳು ಹೇಳ್ತಾ ಇರ್ತೇನೆ. ಸೊ ಇದು ಎಕ್ಸ್ಟ್ರಾ ಇನ್ಫಾರ್ಮೇಶನ್ಸ್ ನಿಮಗೆ ಗೊತ್ತಿರತ್ತೆ. ಹಾಗಾಗಿ ನಾನು ನೆಕ್ಸ್ಟ್ ಕ್ವಶನ್ ಹೋಗ್ತೀನಿ ಸ್ನೇಹಿತರೆ. ಮೋಸಗಾರ ಪದದ ವ್ಯಾಕರಣಾಂಶ ಹೇಳ್ತೀರಾ? ಮೋಸಗಾರ, ಭಾವನಾಮ, ಕೃನ್ನಾಮ, ತದ್ದಿತಾಂತ ಅವ್ಯಯ, ತದ್ದಿತಾಂತ ನಾಮ. ನೋಡಿ, ಮೋಸಗಾರ ಇದು ಯಾವ ಪದ? ಕ್ರಿಯಾಪದನ, ನಾಮಪದನ? ಇದು ನಾಮಪದ. ಮೋಸಗಾರ ನಾಮಪದ. ನಾಮಪದ ಅಂದ ತಕ್ಷಣ ನಿಮ್ಗೆ ಏನಾಗ ಜ್ಞಾಪಕ ಬರಬೇಕು? ತದ್ದಿತಾಂತ. ತದ್ದಿತಾಂತದಲ್ಲಿ ಮೂರು ವಿಧ ಬರ್ತದೆ: ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯ ಅಂತ. ಸೊ ಇವೆಲ್ಲ ನಾವು ವ್ಯಾಕರಣದಲ್ಲಿ ಮಾಡಿದೀವಿ. ಓಕೆ, ತದ್ದಿತಾಂತ ಇಲ್ಲಿ ಗಾರ, ಕಾರ, ಕನ್ನಡಿಗ, ಓಕೆ, ಈ ತರ ಪದಗಳು, ಬಳೆಗಾರ, ಈ ತರ ಬಂದಾಗ ಅದು ತದ್ದಿತಾಂತ ನಾಮ ಆಗುತ್ತೆ. ಓಕೆ, ನಾಮಪದ ನೆನಪಿಟ್ಕೋಬೇಕು. ನೋಡಿ, ಮೋಸಗಾರ, ಮಾಲೆಗಾರ, ಭಾವನಾಮ, ಭಾವನೆಯನ್ನು ತನ, ತನ, ವನ ಈ ತರ ಬರುತ್ತೆ. ಸೊ ಅದು ಅವ್ಯಯ ಅಂದ್ರೆ ಅವ್ಯಯ ಸೇರ್ಸಕ್ಕಾಗಲ್ಲ ಅದಕ್ಕೆ. ಓಕೆ, ಸೊ ಇದೆಲ್ಲ ನೀವು ನೆನ್ಪಿಟ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ತದ್ದಿತಾಂತ ಮತ್ತೆ ಕೃದಂತಗೆ ನಿಮ್ಗೆ ಕಂಡುಹಿಡಿಯೋದು ಹೆಂಗೆ ಅಂದ್ರೆ ಕ್ರಿಯಾಪದನ ನಾಮಪದನ, ಅದು ನೀವು ಫಸ್ಟ್ ನೋಡ್ಕೊಂಡ್ಬರ್ಬೇಕು. ಓಕೆ, ಸೊ ಆಮೇಲೆ ಡಿಸೈಡ್ ಮಾಡ್ಬೋದು. ಇವೆಲ್ಲ ನಮ್ಮ ವ್ಯಾಕರಣ ವಿಡಿಯೋ ಸಿಗುತ್ತೆ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ, ಇನ್ನೊಂದಿಟ್ಟು ಬರೀ ಅಲ್ಲಿಂದ ವ್ಯಾಕರಣ ವಿಡಿಯೋನ ನೋಡಿ. ದಯವಿಟ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದೀವಿ, ಆ ವಿಡಿಯೋಗಳನ್ನ ನೋಡಿ. ಓಕೆ, ಓಟ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಯಾವ್ದಕ್ಕೆ ಸೇರಿದೆ? ಓಟ. ನೋಡಿ, ಇದನ್ನೇ ಹೇಳಿದ್ದು, ಓಟ, ಓಡುವುದರ ಭಾವ ಓಟ ಅಂದ್ರೆ ಓಟ ಅಂತಕ್ಕಂಥದ್ದು ಯಾವುದು? ಇದು ಕ್ರಿಯಾಪದ. ಕ್ರಿಯಾಪದ ಅಂದ ತಕ್ಷಣ ಏನು ನಿಮಗೆ? ಕೃದಂತ. ಕೃದಂತದಲ್ಲಿ ಯಾವುದು? ತದ್ದಿತಾಂತ ಅಂತೂ ಆಗಲ್ಲ, ತದ್ದಿತ ಪ್ರತ್ಯಯ ಆಗಲ್ಲ, ಕುನ್ನಾಮನೂ ಆಗಲ್ಲ. ಕೃದಂತ ಭಾವನಾಮ is the right answer.
ಓಕೆ, ಮಾಟ ಓಟ ನೋಡಿ, ಮಾಟ ಓಟ ಇವೆಲ್ಲ ಕೃದಂತ ಇದು. ಕೃದಂತ ನಾಮ ಅಂದ್ರೆ ದ ಉ ವ ಈ ತರ ಬರುತ್ತೆ. ಮಾಡುವ, ಮಾಡಿದ, ಮಾಡದ ಅಂತ ಈ ತರ ಬರುತ್ತೆ. ಓಕೆ, ಭಾವನೆ ವ್ಯಕ್ತಪಡಿಸತಕ್ಕಂಥದ್ದು ಮಾಟ ಓಟ ಈ ತರ. ಫೈನ್. ಸೊ ಅರ್ಥ ಆಗ್ತಿದೆ ಅನ್ಕೋತೀನಿ. ನೆಕ್ಸ್ಟ್ ಬರ್ತೇನೆ ಸ್ನೇಹಿತರೆ. ಬಾಳಿಯ ಅನ್ನೋ ಪದದಲ್ಲಿನ ವ್ಯಾಕರಣಾಂಶ, ಇದರಲ್ಲಿ ಯಾವ್ದು ವ್ಯಾಕರಣಾಂಶ ಇದೆ? ನಿಷೇಧಾರ್ಥಕ, ಸಂಭವನಾರ್ಥಕ, ಪ್ರಶ್ನಾರ್ಥಕ, ವಿದ್ಯಾ. ನೋಡಿ, ಬಾಳಿಯಾನು, ಬಾಳಿಯಾನು, ಬಾಳನು ಅಂತಿಲ್ಲ ಇಲ್ಲಿ. ಬಾಳನು ಇದ್ರೆ ನಿಷೇಧ, ಬಾಳನು ನಿಷೇಧ, ನೆಗೆಟಿವ್ ಹೇಳ್ತಾ ಇದೆ, ಅವನ್ ಬಾಳಲ್ಲ ಅಂತ. ಬಾಳಿಯಾನು ಬಾಳಬಹುದು, ಇಲ್ದೇನು ಇರಬಹುದು. ಮಾಡಿಯಾನು, ಉದಾಹರಣೆಗೆ ಮಾಡಿಯಾನು, ನೋಡಿಯಾನು ಅಂದ್ರೆ ಸಂಭವನೆ ಹೇಳ್ತಕ್ಕಂಥದ್ದು. ಇವೆಲ್ಲ ನಾನು ನಿಮಗೆ ಹೇಳಿದ್ದೀನಿ. ವಿದ್ಯಾರ್ಥಕ ಅಂದ್ರೆ ಆಜ್ಞೆ, ಆರೈಕೆ, ಅಪ್ಪಣೆ ಬರುತ್ತೆ. ಮಾಡಲಿ, ತಿನ್ನಲಿ, ಓದಲಿ, ನೋಡಲಿ ಅಂತ ಬರುತ್ತೆ. ಸಂಭವನಾರ್ಥಕ ಅಂದ್ರೆ ಮಾಡಿಯಾನು, ಓದಿಯಾನು, ನೋಡಿಯಾನು, ತಿಂದಾಳು ಈ ತರ ಬರುತ್ತೆ. ಕ್ರಿಯೆ ನಡೆಯಲಿಲ್ಲ ಅಂತ ಹೇಳ್ತಕ್ಕಂಥದ್ದು ಮಾಡನು, ನೋಡನು, ಬಾಳನು, ಇವೆಲ್ಲ ನಿಮ್ಗೆ ನಿಷೇಧಾರ್ಥಕ ಬರುತ್ತೆ, ಕ್ರಿಯಾಪದದ ವಿಧಗಳಲ್ಲಿ ಬರುತ್ತೆ. ಓಕೆ ಫೈನ್, ನೆಕ್ಸ್ಟ್ ಹೋಗೋಣ ಬನ್ನಿ. ನಾವು ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಏನಿದು ನಾವು? ನಾವು ಅಂತಕ್ಕಂಥದ್ದೇನು? ಇದು ನೋಡಿ, ಅಗೇನ್ ಇಲ್ಲಿ ಭಾವನಾಮ ಇದೆ, ರೂಢನಾಮ ಇದೆ, ಸರ್ವನಾಮ, ಅಂಕಿತ ಇದೆ. ಭಾವನೆಯನ್ನು ಹೇಳ್ತಕ್ಕಂಥ ಪದನ ಅಲ್ಲ. ಅಂಕಿತ ನಾಮ ಅಂದ್ರೆ ಏನ್ ನಿಮ್ಗೆ ಗೊತ್ತು ನೋಡಿ. ರೂಢನಾಮ ನದಿ, ಪರ್ವತ ಇವೆಲ್ಲ ನಿಮ್ಗೆ ಗೊತ್ತಿದೆ. ಅಂಕಿತ ನಾಮ ಅಂದ್ರೆ ಹೆಸರಿಟ್ಟಿರ್ತಕ್ಕಂಥ ಇವೆಲ್ಲ ನಿಮ್ಗೆ ಗೊತ್ತಿದೆ. ಸೊ ಈ ನೆಗ್ಲೆಕ್ಟ್ ನೀವು ಇಲ್ಲಿ ಆಪ್ಷನ್ ಮುಖಾಂತರ ನೀವು ಎಲಿಮಿನೇಟ್ ಮಾಡಬಹುದು ಇದೆಲ್ಲ ಅಂತ. ಹಂಗಾರೆ ಸರ್ವನಾಮ ಇದನ್ನ ಹಿಂಗೆ ಕೇಳಬೇಕು ಅಂತೀನಲ್ಲ ಕ್ವಶನ್. ಓಕೆ, ಈ ಕ್ವಶನ್ ಇನ್ನೊಂಥರ ಕೇಳಬಹುದು. ಇದು ಪ್ರಥಮ ಪುರುಷನ, ದ್ವಿತೀಯ ಪುರುಷನ, ಅಥವಾ ತೃತೀಯ ಪುರುಷನ, ಉತ್ತಮ ಪುರುಷನ, ಮಧ್ಯಮ ಪುರುಷನ? ನೋಡಿ, ನಾನು, ನಾವು ಇವು ಯಾವುದು ಅಂತ ಹೇಳ್ತೀರಾ? ಸರ್ವನಾಮದಲ್ಲಿ ನಿಮಗೆ ಪ್ರಮುಖವಾಗಿ ಗೊತ್ತಿರಬೇಕಿದು ಯಾವ್ದು ಹೇಳಿ. ತುಂಬಾ ಸಲ ಮಾಡಿದೀನಿ ಕ್ವಶನ್ಸ್ಗಳು ಬೇರೆ ಬೇರೆ ಇದರಲ್ಲಿ. ಎಸ್, ಸರ್ವನಾಮ ನಾನು ಇದನ್ನ ಇನ್ನೊಂದ್ ಸ್ವಲ್ಪ ಡೀಟೇಲ್ ಆಗಿ ಹೇಳ್ಬೇಕು. ಪ್ರಥಮ ತೃತೀಯ ಅಂತಂದ್ರೆ ಎಸ್ ನೋಡಿ, ಇಲ್ಲಿ ಸರ್ವನಾಮಗಳಲ್ಲಿ ನಾವು ನೋಡ್ತಾ ಆದ್ರೆ ಇಲ್ಲಿ ಪುರುಷವಾಚಕ ಸರ್ವನಾಮಗಳು ಅಂತ ತಗೊಂಡ್ರೆ ಪುರುಷವಾಚಕದಲ್ಲಿ ಪ್ರಥಮ ಪುರುಷ ಅಂದ್ರೆ ಸ್ತ್ರೀಲಿಂಗ, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಪ್ರಥಮ ಪುರುಷದಲ್ಲಿ ಅವನು, ಅವರು, ಅವಳು, ಅವರು, ಅದು, ಅವು ಅಂತ ಬರುತ್ತೆ. ಪುರುಷವಾಚಕ ಸರ್ವನಾಮದಲ್ಲಿ ಪ್ರಥಮ ಪುರುಷ. ಮಧ್ಯಮ ಪುರುಷ ಅಂತಂದ್ರೆ ನೋಡಿ, ಪ್ರಥಮ ಅಂದ ತಕ್ಷಣ ಇಷ್ಟೇ, ಅಂದ್ರೆ ಪ್ರಥಮ ಅಂದ ತಕ್ಷಣ ಇಲ್ಲಿ ಏನಾಗುತ್ತೆ, ಅವನು, ಅವರು, ಅವಳು ಅಂದ್ರೆ ಬೇರೆಯವ್ರಿಗೆ ಹೇಳ್ತಾ ಇರ್ತಕ್ಕಂಥದ್ದು. ನಾನು, ನೀನು ಅಂತಕ್ಕಂಥದ್ದು, ನೀವು ಅಂತಕ್ಕಂಥದ್ದು ಬಹುವಚನ ತಗೊಂಡಾಗ ಮಧ್ಯಮ ಪುರುಷ. ನಾನು, ನಾವು ಅಂತಕ್ಕಂಥದ್ದು ತಗೊಂಡಾಗ ಉತ್ತಮ ಪುರುಷ ಬರುತ್ತೆ. ಸೊ ಇಲ್ಲಿ ನಾವು ನೋಡೋದಾದ್ರೆ ಪುರುಷವಾಚಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಅಂತ ಕೂಡ ನಾವೆಲ್ಲ ಡಿವೈಡ್ ಮಾಡ್ತಾ ಹೋಗ್ತೀವಿ. ಇನ್ನು ಬೇರೆ ಬೇರೆ ಡಿವಿಷನ್ಸ್ ಬರುತ್ತೆ ಸರ್ವನಾಮಗಳಲ್ಲಿ, ಅವೆಲ್ಲ ನಾವು ಗ್ರಾಮರ್ ಅಲ್ಲಿ ಹೇಳಿದೀವಿ, ನೋಡ್ಕೊಳ್ಳಿ. ಸೊ ಇಲ್ಲಿಗೆ ನಾನು, ನಾವು ಅಂತಕ್ಕಂಥದ್ದು ಉತ್ತಮ ಪುರುಷ, ನೀನು, ನೀವು ಅಂತಕ್ಕಂಥದ್ದು ಮಧ್ಯಮ ಪುರುಷ, ಅವನು, ಅವಳು, ಅದು, ಅವು ಅನ್ನೋದು ಪ್ರಥಮ ಪುರುಷ. ಅಲ್ಲಿಗೆ ಇದು ಯಾವ್ದಾದ್ರು ಸರ್?
ಉತ್ತಮ ಪುರುಷ is the right answer. ನಾನು, ನಾವು, ಉತ್ತಮ ಪುರುಷ. ಓಕೆ, ಫೈನ್, ಎಸ್. ಇಲ್ಲೂ ಇದೆ. ಇನ್ನು ನಿಮ್ಗೆ ಇದನ್ನ ನಿಮ್ಗೆ ಇನ್ನೊಂದ್ ತರಾನು ಕೇಳ್ತಾನೆ, ಹಳೆಗನ್ನಡದಲ್ಲೂ ಕೇಳ್ತಾನೆ. ಸ್ವಲ್ಪ ನಿಮ್ಗೆ ಡಿಫಿಕಲ್ಟಿ ಮಾಡ್ಬೇಕ ಹಾಗೇನೆ. ಈಗ ನಾನು ನಾವು ಬದಲು ನಿಮಗೆ ನಾನ್, ನಾಮ್, ಆಮ್, ನಾನ್, ನಾಮ್ ಈ ತರ ಪದಗಳು ಬರುತ್ತೆ. ಏಕವಚನ ಬಹುವಚನಗಳಲ್ಲಿ ನಾಮ್, ನಾಮ್, ಆಮ್ ಹಳೆಗನ್ನಡದಲ್ಲಿ ಕೇಳ್ತಕ್ಕಂಥದ್ದು. ಹೊಸಗನ್ನಡದಲ್ಲಿ ನಾನು, ನಾವು. ಹಾಗೆ ಮಧ್ಯಮ ಪುರುಷ ನೀನ್, ನೀನ್ ಅಂತ ಕೂಡ ಬರುತ್ತೆ ನೋಡಿ. ಹಳೆಗನ್ನಡದಲ್ಲೂ ಕೇಳುವಂತ ಚಾನ್ಸಸ್ಗಳಿರುತ್ತೆ ಎಕ್ಸಾಮ್ ಅಲ್ಲಿ. ಇವೆಲ್ಲ ನಿಮ್ಗೆ ವ್ಯಾಕರಣಗಳು 10th basis ತನಕ ವ್ಯಾಕರಣಗಳು ಗೊತ್ತಿರಬೇಕು. ಓಕೆ, ಪ್ರಥಮ ಪುರುಷಕ್ಕೆ ಬರೆದರೆ ಅವಳ್, ಅವನ್, ಆತನ್, ಇವನ್ ಅಂತಕ್ಕಂಥದ್ದು ನಮ್ಮ ಹಳೆಗನ್ನಡದಲ್ಲಿ ಬರ್ತಕ್ಕಂಥದ್ದು. ಹೊಸಗನ್ನಡನೇ ಕೇಳಬೇಕು ಅಂತೇನಿಲ್ಲ. ಅರ್ಥ ಆಗ್ತಿದೆಯಲ್ಲ? Very important question. Okay, next, ವಾರ್ಧಕ ಷಟ್ಪದಿಯಲ್ಲಿರುವ ಒಟ್ಟು ಮಾತ್ರೆಗಳು ಎಷ್ಟು? ಎಷ್ಟಿದೆ ಮಾತ್ರೆಗಳು? ಸಿಂಪಲ್ ಕ್ವಶನ್. ಕಂದ ಪದ್ಯದಲ್ಲಿ ಎಷ್ಟು ಅಂತ ಕೇಳ್ತಾನೆ. ಷಟ್ಪದಿ ಅಂದ ತಕ್ಷಣ ಎಷ್ಟು? 6. ಕಂದ ಅಂದ ತಕ್ಷಣ 4. So right answer 144. See, ಇವೆಲ್ಲ ಮಾಡಿದೀವಿ. ಷಟ್ಪದಿಗಳು 6 ಸಾಲಿನ ಪದ್ಯ, 1 2 4 5 ಸಾಲುಗಳು ಸಮನಾದ ಮಾತ್ರ ಇರುತ್ತೆ, ಅಥವಾ 3 6 ಸಾಲು ಸಮನಾಗಿರುತ್ತೆ, 1 ಮತ್ತೆ 2 ಮತ್ತು 4ನೇ ಸಾಲು ಸಮವಾಗಿರುತ್ತೆ. ಅದರಲ್ಲಿ ಬೇರೆ ಬೇರೆ ವಿಧ ಬರುತ್ತೆ, ಶರ, ಕುಸುಮ, ಭೋಗ, ಭಾಮಿನಿ, ವಾರ್ಧಕ. ಸೊ ನಿಮಗೆ ವಾರ್ಧಕನೇ ಕೇಳಬೇಕು ಅಂತೇನಿಲ್ಲ, ಭಾಮಿನಿನೂ ಕೇಳ್ಬೋದು. ಭಾಮಿನಿಯಲ್ಲಿ ಎಷ್ಟು ಕಮೆಂಟ್ ಮಾಡಿ ನೋಡಿ. ಒಟ್ಟು ಮಾತ್ರ ನೋಡಿ. ಇವೆಲ್ಲ ನಿಮ್ಗೆ ಸ್ಲೈಡ್ಸ್ಗಳು ನಮ್ಮ ವ್ಯಾಕರಣದ ವಿಡಿಯೋಗಳಲ್ಲಿ ಸಿಗುತ್ತೆ. ನಾನು ಸಿಂಗಲ್ ವಿಡಿಯೋದಲ್ಲಿ ಮಾಡಿರೋದು ಒಂದು ನೋಡೋದು ಸಾಕು ನಿಮ್ಗೆ. 144 ಮಾತ್ರೆಗಳಿದೆ. ಓಕೆ, ಸೊ ಈ ವ್ಯಾಕರಣದಲ್ಲಿ ಅಲಂಕಾರ, ಛಂದಸ್ಸು ಅಂತ ಸೆಪರೇಟ್ ಇದೆ. ಈ ಎರಡು ಕಂಬೈನ್ ಮಾಡಿ ಒಂದು ವಿಡಿಯೋ ಇದೆ, ಅದನ್ನು ಬೇಕಾದ್ರೆ ನೋಡಬಹುದು. ಸೊ ನೆಕ್ಸ್ಟ್ ಬರ್ತೇನೆ, ಷಣ್ಮಾಸ. ಇದರ ಬಿಡಿಸ್ಬೇಕು ಒಂದ್ಸಲ. ಇದನ್ನ ನಿಮ್ಗೆ ಯಾವ ಸಂಧಿ ಅಂತ ಕೂಡ ಕೇಳ್ತಾನೆ. ಯಾವ ಸಂಧಿ ಅಂತ ಹೇಳಿ ನೋಡೋಣ. ಬಿಡಿಸಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಸಂಧಿ ಅಂತ. ಷಡ್ ಪ್ಲಸ್ ಮಾಸನ ಅಲ್ಲ, ಷಣ್ ಪ್ಲಸ್ ಮಾಸನ ಎಸ್ ಅಂತ ಹಾಕ್ತೀರಾ. ಷಣ್ಮ ಪ್ಲಸ್ ಆಸನ ನೋ, ಷಟ್ ಮಸ್ ಮಾಸನ yes. So this is wrong and this is right. Shat plus ಮಾಸ ಷಣ್ಮಾಸ ಬಿಡಿಸ್ಬೇಕು. ಸಂಧಿ ಬಿಡಿಸೋದು ಹಂಗೆ ಬಿಡಿಸಿದ್ರೆ ಅದು ಸಂಧಿ ಆಗಲ್ಲ. ಷಣ್ಮಾಸಕ್ಕೆ ಷಟ್ ಪ್ಲಸ್ ಮಾಸ ಅಂದ್ರೆ ಷಣ್ಮಾಸ ಆಗಿ ಈಕ್ವಲ್. ಇದು ಏನಾಗುತ್ತೆ ನೋಡಿ, ನಿಮ್ಗೆ ಕಚಾಟ ತಪಗಳಿಗೆ ನಾ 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 ಈ ತರ ಪದಗಳು ನಿಮಗೆ ಏನಾಗುತ್ತೆ, ಅದರ ಬದಲು ಇದು ಬರುತ್ತೆ, ರಿಪ್ಲೇಸ್ ಆಗಿ ಬರುತ್ತೆ. ಅದನ್ನ ನಾವು ಅನುನಾಸಿಕ ಸಂಧಿ, ಅನುನಾಸಿಕ ಸಂಧಿ ಸಂಸ್ಕೃತ ಸಂಧಿಗಳಲ್ಲಿ ಬರುತ್ತೆ. ಓಕೆ, ಅನುನಾಸಿಕ ಸಂಧಿ. ಷಣ್ ಮಾಸ ಷಟ್ ಮಾಸ ಅಂತ ಬಿಡಿಸ್ತೀವಿ. ಓಕೆ, ಸೊ ನೆಕ್ಸ್ಟ್ ಹೋಗೋಣ ಬನ್ನಿ. ತುತ್ತ ತುದಿ, ಇದೊಂದು ಏನು, ತುತ್ತ ಅನ್ನೋದು ಕೊನೆ, ತುದಿ ಅನ್ನೋದು ಕೊನೆ, ಅಂದ್ರೆ ಎರಡು ಸೇಮ್, ಎರಡು ಸೇಮ್ ರಿಪೀಟ್ ಆಗಿ ಬಂದ್ರೆ ಜೋಡಿ ಪದ ಅಂತೀವ? ಅಲ್ಲ, ದ್ವಿರುಕ್ತಿ. ಎರಡು ಸೇಮ್ ಪದಗಳು ಬಂದ್ರೆ ದ್ವಿರುಕ್ತಿ. ಜೋಡಿ ಪದ ಅಂದ ತಕ್ಷಣ ಸೇಮ್ ವರ್ಡ್ ಇರಬೇಕು ಅಂತ ಏನಿಲ್ಲ, ಜೋಡಿ ಬರ್ಬೋದು, ಮೀನಿಂಗ್ ಬೇರೆ ಇರ್ಬೋದು. ಓಕೆ, ಅರ್ಥ ಆಗ್ತಿದೆಯಲ್ಲ? ಅಥವಾ ಜೋಡಿಗೋಸ್ಕರ ನಿಮ್ಗೆ ಮೀನಿಂಗ್ ಇಲ್ದಿರೋ ಪದನೂ ಕೂಡ ಬರ್ಬೋದು.
ಗಿಡಗಂಟೆ ಜೋಡಿ ಪದ. ಅರ್ಥ ಆಗ್ತಿದೆ? ದ್ವಿರುಕ್ತಿ ಅಂದ್ರೆ ಎರಡು ಪದ ಸೇಮ್ ಇರಬೇಕು. ಆಕಾಶದಲ್ಲಿ ಕಪ್ಪು ಮೋಡಗಳು ಇವೆ. ಈ ವಾಕ್ಯದ ವಿಶೇಷಣ. ವಿಶೇಷಣ ಅಂದ್ರೆ ಏನು? ವಿಶೇಷಣ ಅಂದ್ರೆ ನಾವು ಇಂಗ್ಲಿಷಲ್ಲಿ ಮಾಡಿದೀವಿ ಅಲ್ವಾ? ಮೊನ್ನೆ ಇಂಗ್ಲಿಷ್ ಮಾಡಿದಾಗ್ಲೂ ಹೇಳಿದೆ, ವಿಶೇಷಣ, ಕ್ರಿಯಾ ವಿಶೇಷಣ, ಅಡ್ಜೆಕ್ಟಿವ್ ಪದ ಯಾವ್ದು ಗುರುತಿಸ್ಬೇಕು. ಅಡ್ಜೆಕ್ಟಿವ್ ಅನ್ನೋದು ವಿಶೇಷಣ ಅಂತ ಕರಿತೀವಿ. ವಿಶೇಷಣ ಅಂದ್ರೆ ಇಲ್ಲಿ ಮೋಡಗಳು ಅಂತಕ್ಕಂತ ಒಂದು ನಾಮಪದದ ಹಿಂದೆ ಅದು ಎಂತ ಮೋಡಗಳು ಅಂತ ಹೇಳ್ತಕ್ಕಂಥದ್ದು ಸ್ಪೆಸಿಫಿಕ್ ಆಗಿ ಅದು ಯಾವ ತರ ಮೋಡಗಳು ಅಂತಕ್ಕಂಥ ವರ್ಣನೆ ಮಾಡ್ತಕ್ಕಂಥದ್ದೆಲ್ಲ ಅಡ್ಜೆಕ್ಟಿವ್, that is called ವಿಶೇಷಣ. ಸೊ ಇಲ್ಲಿ ಯಾವ್ದು ವಿಶೇಷಣ? ಕಪ್ಪು. ಓಕೆ, ಕನ್ನಡಿಗ ಈ ಪದದಲ್ಲಿರುವ ತದ್ದಿತ ಪ್ರತ್ಯಯ ಹೇಗೇನ್ ತದ್ದಿತ ಅಂತ ಕೃದಂತ, ವೆರಿ ಇಂಪಾರ್ಟೆಂಟ್. ಕನ್ನಡಿಗ, ಕನ್ನಡಿಗ ಅಂದ್ರೆ ಕನ್ನಡ ಪ್ಲಸ್ ಈಗ. ಸೊ ಯಾವ್ದು ರೈಟ್ ಆನ್ಸರ್? ಈಗ. ನೋಡಿ, ಇದು ಅರ್ಥ ಮಾಡ್ಕೋಬೇಕು. ಅಡಿಗ ಅಂತ ಇದೆ, ಕನ್ನಡಿಗ, ಅಡಿಗ, ಅಡಿಗ ಅಂತ ಬರುತ್ತೆ. ಇದು ಹೆಂಗೆ ಅಂದ್ರೆ ಪ್ರತ್ಯಯ ಸೇರಿಸ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಹಾವಾಡಿಗ ಇದೆ, ಹಾವಾಡಿಗ ಇದ್ರಲ್ಲಿ ಹಾವನ್ನು ಆಡಿಸುವವನು, ಹಾವನ್ನು ಆಡಿಸುವವನು, ಹಾವು ಪ್ಲಸ್ ಆಡಿಗ, ಅಡಿಗ, ಹಾವಾಡಿಗ ಅಂತ ಕರಿತೀವಿ. ಇಲ್ಲಿ ಅಡಿಗ ಬರುತ್ತೆ ಪ್ರತ್ಯಯ, ಇಲ್ಲಿ ಕನ್ನಡಿಗಗೆ ಈಗ ಬರುತ್ತೆ. ಓಕೆ, ಈಗ ಮಾಲೆಗಾರ, ಮಾಲೆಗಾರ, ಇಲ್ಲಿ ಮಾಲೆ ಪ್ಲಸ್ ಕಾರ, ಕಾರ ಬರುತ್ತೆ ಇದು. ಸೊ ಈ ತರ ಪ್ರತ್ಯಯಗಳ ಬಗ್ಗೆ ನಿಮ್ಗೆ ಗೊತ್ತಿರ್ಲಿ. ಓಕೆ, ಸೊ ವೆರಿ ಲೆಕ್ಕಿಗ, ಇಲ್ಲಿ ಗಾ ಬರುತ್ತೆ, ಲೆಕ್ಕ ಪ್ಲಸ್ ಗಾ. ಇಲ್ಲಿ ನೋಡಿ ಸಾಲಗಾರ, ಕಾರ ಅಂತ ಬರುತ್ತೆ. ಸೊ ಗಾರ, ಕಾ, ವಂತ, ವಾಳ, ವಳ, ಈಗ, ಅಡಿಗ. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟು. ನೋಡಿದ್ರ ಹೆಂಗ್ ಕ್ವಶನ್ಸ್ ಬರುತ್ತೆ, ಈ ತರ ಎಲ್ಲ ಕ್ವಶನ್ಸ್ ಕೇಳ್ತಾರೆ ಸ್ನೇಹಿತರೆ. ಫೈನ್, ಓಕೆ. ಅನುಸ್ವಾರ ವಿಸರ್ಗ ಇವು ಏನು? ಯೋಗವಾಹಕಗಳು, ಸಂಧ್ಯಕ್ಷರಗಳು, ಸ್ವರಗಳು, ಗುಣಿತಾಕ್ಷರಗಳು. ಅನುಸ್ವಾರ ವಿವಾಹ ವಿಸರ್ಗಗಳು ಅಂ ಅಹ ಅಂದ್ರೆ ಯೋಗವಾಹಕಗಳು. ಸ್ವರಗಳಂತೂ ಅಲ್ಲ, ಅದಂತೂ ಗೊತ್ತಿರುತ್ತೆ ನಿಮಗೆ. ಇನ್ನು ಗುಣಿತಾಕ್ಷರಗಳು ಅಂದ್ರೆ ಗೊತ್ತಲ್ಲ ನಿಮ್ಗೆ, ವ್ಯಂಜನಗಳ ಜೊತೆ ಸ್ವರಗಳು ಸೇರಿ ಆಗ್ತಕ್ಕಂಥದ್ದು ಅದು ಗುಣಿತಾಕ್ಷರಗಳು. ಸೊ ಅದು ಅಂತೂ ಅಲ್ಲ. ಸೊ ಸಂಧ್ಯಾಕ್ಷರ, ಸಂಧ್ಯಾಕ್ಷರದಲ್ಲಿ ನೀವು ವೆರಿ ಇಂಪಾರ್ಟೆಂಟ್ ನೋಡಿ. ಸಂಧ್ಯಾಕ್ಷರ, ಯೋಗವಾಹಕ, ಅನುಸ್ವಾರ ಮತ್ತು ವಿಸರ್ಗ ಇರ್ತವೆ. ಇಲ್ಲಿ ಸಂಧ್ಯಾಕ್ಷರ ಮತ್ತೆ ಪ್ಲುತಗಳ ಬಗ್ಗೆ ಗೊತ್ತಿರಬೇಕು ನಿಮಗೆ. ಸಂಧ್ಯಾಕ್ಷರ ಅಂತಕ್ಕಂಥದ್ದು ಏನೋ ಐ ಮತ್ತು ಅವು, ಇವುಗಳನ್ನ ಸಂಧ್ಯಾಕ್ಷರ ಅಂತ ಕರಿತೀವಿ. ಪ್ಲುತಸ್ವರಗಳು ಅಂತಂದ್ರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳೇ ಪ್ಲುತಸ್ವರ. ಅಮ್ಮ ದೇವರೇ ಅಂತ ಬರುತ್ತಲ್ಲ, ಇದನ್ನ ನಾವು ಪ್ಲುತಸ್ವರಗಳು ಅಂತ ಕರಿತೀವಿ. ಓಕೆ, ಸೊ ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಇದೇ ಉದಾಹರಣೆಗಳು ಕೊಟ್ಟು ಕೇಳ್ತಾನೆ ನಿಮ್ಗೆ, ಗೊತ್ತಿರ್ಲಿ. ಫೈನ್, ಹೋಗೋಣ ನೆಕ್ಸ್ಟ್ ಕ್ವಶನ್ ಬನ್ನಿ. ಮಾರ್ಜನ ಪದದ ತದ್ಭವ ರೂಪ ಏನು? ಏನದು ಮಾರ್ಜನ? ನಾನು ನಿಮಗೆ ಪ್ರೀವಿಯಸ್ ವಿಡಿಯೋಗಳು ಕೊಟ್ಟಿದ್ದೀನಿ, ಫುಲ್ ಲಿಸ್ಟ್ ಒಂದ್ಸಲ ಚೆಕ್ ಮಾಡಿ, ಅಲ್ಲೇ ಇರುತ್ತೆ. ಮಾರ್ಜಕನ ಅಲ್ಲ, ಮಚ್ಚರನ ಅಲ್ಲ, ಮಾರ್ಜಾಲನ ಅಲ್ಲ, ಮಜ್ಜನ is the right answer.
ಫೈನ್. ಎಸ್, ಮಾತ್ರಗಣ ಛಂದಸ್ಸಿಗೆ ಸೇರದ ಕಾವ್ಯ ಪ್ರಕಾರ. ನೋಡಿ, ನಮ್ಗೆ ಇಲ್ಲಿ ಛಂದಸ್ಸಲ್ಲಿ ನೋಡಿದಾಗ ನಿಮ್ಗೆ ಅಕ್ಷರಗಣ ಬರುತ್ತೆ. ಅಕ್ಷರಗಣ, ಅಂಶಗಣ, ಮಾತ್ರಗಣ ಅಂತ. ಮಾತ್ರಗಣಕ್ಕೆ ಸೇರಿರತಕ್ಕಂಥದ್ದು ರಗಳೆ, ಷಟ್ಪದಿ, ಕಂದ ಪದ್ಯ, ಸಾಂಗತ್ಯ ಸೇರಿಲ್ಲ. This is right answer. Okay, ಅಂಶಗಣದಲ್ಲಿ ನೋಡೋದಾದ್ರೆ ನಮ್ಗೆ ಏನ್ ಬರುತ್ತೆ? ಅಂಶಗಣದಲ್ಲಿ ನಿಮ್ಗೆ ಬ್ರಹ್ಮಗಣ ಅಂತ ಬರುತ್ತೆ. ಬ್ರಹ್ಮ, ವಿಷ್ಣು ಮತ್ತೆ ರುದ್ರಗಣ ಅಂತ ಬರುತ್ತೆ. ಅಕ್ಷರಗಣ ಇದು 3. ಅಕ್ಷರಗಣದಲ್ಲಿ 8 ವಿಧ, ಯಮತರಾಜ ಬಾಲಸಲಗಮ್ ಅಂತ ಕರಿತೀವಿ. 8 ವಿಧಗಳು ಬರುತ್ತೆ. ಸೊ ಇದು ಗೊತ್ತಿರಬೇಕು. ಛಂದಸ್ಸನ್ನು ಓಪನ್ ಮಾಡಿ ಗೊತ್ತಾಗತ್ತೆ ನಿಮ್ಗೆ. ಕಂದ, ಷಟ್ಪದಿ, ರಗಳೆ ಇವೆಲ್ಲ ಛಂದಸ್ಸಿನ ಮಾತ್ರ ಆಧಾರಿತ ಇದುಗಳು. ಓಕೆ, ಸಾಂಗತ್ಯ ಅಲ್ಲ. ಫೈನ್. ಕಂದ ಪದ್ಯದಲ್ಲಿ ಒಟ್ಟು ಎಷ್ಟು ಮಾತ್ರ ಇರುತ್ತೆ ನಿಮ್ಗೆ ಕೇಳಿದ ಕ್ವಶನ್ ಎಷ್ಟು? 64. ಇದು ಕೂಡ ಗೊತ್ತಿರಲಿ. ಸೊ ನೆಕ್ಸ್ಟ್ ಬರೋಣ. ಎಸ್, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದು ಉಪವಾಕ್ಯಗಳು ಮುಕ್ತಾಯವಾದಾಗ ಬಳಸುವ ಚಿಹ್ನೆ ಯಾವುದು? ನೋಡಿ, ಮುಖ ಅಲ್ಲಿ ಅಂದ್ರೆ ಇದನ್ನು ಯಾವ ವಾಕ್ಯ ಅಂತ, ಇದು ಸಂಯೋಜಿತ ವಾಕ್ಯ ಅಂತ. ವಾಕ್ಯ ಪ್ರಕಾರಗಳಲ್ಲಿ ನಿಮಗೆ ಅದ್ ಯಾವ ರೀತಿ ಕ್ವಶನ್ಸ್ ಬರುತ್ತೆ ಅಂತ. ಸೊ ಪ್ರೀವಿಯಸ್ ವಿಡಿಯೋಗಳಲ್ಲಿ ನೋಡಿದ್ವಿ. ಒಂದು, ಇದು ಯಾವ ಟೈಪ್ ಆಫ್ ವಾಕ್ಯ ಅಂತ ಕರಿತೀವಿ, ಸಂಯೋಜಿತ ವಾಕ್ಯ, ಸಂಯೋಜಿತ ವಾಕ್ಯ. ಆದ್ರೆ ಇಲ್ಲಿ ಉಪವಾಕ್ಯಗಳು ಬಳಸುವ ಚಿಹ್ನೆ ಯಾವುದು ಅಂತ ಕೇಳಿದ್ದಾರೆ. ಯಾವುದು? ಅರ್ಧ ವಿರಾಮನ, ಅಲ್ಪ ವಿರಾಮನ, ಪೂರ್ಣ ವಿರಾಮನ? ಎಸ್, ಯಾವುದು ಯಾವುದು ಸ್ನೇಹಿತರೆ? ಅರ್ಧ ವಿರಾಮ, ಅರ್ಧ ವಿರಾಮ. ನೋಡಿ, ಇಲ್ಲೇ ಡೆಫಿನಿಷನ್, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗೆಲ್ಲ ಬಳಸುವ ಚಿಹ್ನೆ ಅರ್ಧ ವಿರಾಮ. ಡೆಫಿನಿಷನ್ಸ್ ಕೇಳ್ತಾನೆ, ನಾನು ನಿಮ್ಗೆ ಅದನ್ನೇ ಹೇಳ್ತೇನೆ. ಲೇಖನ ಚಿಹ್ನೆಗಳು, ವಾಕ್ಯ ಪ್ರಕಾರಗಳು ಡೆಫಿನಿಷನ್ಸ್ ಕೇಳ್ತಾನೆ. ಡೆಫಿನಿಷನ್ಸ್ ಓದ್ಕೊಳ್ಳಿ ಕ್ಲೀನ್ ಆಗಿ ಸಾಕು. ಇದೆಲ್ಲ ವ್ಯಾಕರಣ ವಿಡಿಯೋದಲ್ಲಿ ಇದೆ ಸ್ನೇಹಿತರೆ. ಭೀಮಾರ್ಜುನ ಬಿಲ್ವಿದ್ಯೆ ಕಲಿತರು, ವಾಕ್ಯದ ಶುದ್ಧ ರೂಪ. ಅಂದ್ರೆ ಒಂದು ವಾಕ್ಯ ಏನಿದೆ ಇದು ಕರೆಕ್ಟ್. ಭೀಮಾರ್ಜುನ ಬಿಲ್ವಿದ್ಯೆ ಕಲಿತರು. ನೋಡಿ, ಇಲ್ಲಿ ಭೀಮಾರ್ಜುನ ಬಿಲ್ವಿದ್ಯೆ ಕಲಿತರು, ಇಲ್ಲಿ ಬಹುವಚನ ಭೀಮ ಅರ್ಜುನ ಬಿಲ್ವಿದ್ಯೆ ಕಲಿತರು, ಕಲಿತರು ಅಂದ್ರೆ ಬಹುವಚನ. ಇಲ್ಲಿ ಭೀಮಾರ್ಜುನ ಅಂತ ಕೇಳಿದ್ದಾನೆ, ಇಲ್ಲಿ ಭೀಮಾರ್ಜುನರು ಅಂತ ಬರಬೇಕು. ಸೊ ಇಲ್ಲಿ ಭೀಮಾರ್ಜುನರು ಅಂತ ಬರಬೇಕು. ಸೊ ಎಲ್ಲಿದೆ? ಇಲ್ಲಿಲ್ಲ. ಭೀಮಾರ್ಜುನ ಇಲ್ಲಿದೆ, ಬಟ್ ಇಲ್ಲಿ ಭೀಮಾ ಇಲ್ಲ. This is wrong. So ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ. ಬಿಲ್ವಿದ್ಯೆ ಕಲಿತರು, ಬಿಲ್ವಿದ್ಯೆ ಕಲಿತರು. ಇಲ್ಲಿ ಬಿಲ್ವಿದ್ಯೆಗೆ ಧ್ಯೆ ಅಂತ ಬರುತ್ತೆ, ಬರೀ ಬಿಲ್ವಿದ್ಯೆ ಅಂತ ಬರುತ್ತೆ. ಸೊ ಬಿಲ್ವಿದ್ಯೆ ಅಂತ ಬರುತ್ತೆ. So option 4 is the right answer. ಅರ್ಥ ಆಗ್ತಿದೆಯಲ್ಲ? So this is very easy question, ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್, ಮಗಿನ ಮುಖವು ಪೂರ್ಣಚಂದ್ರನಂತೆ ಪಳಪಳನೆ ಹೊಳೆಯುತ್ತಿತ್ತು. ಈ ವ್ಯಾಕರಣದಲ್ಲಿರುವ ಅಲಂಕಾರ. ನೋಡಿ, ಅಲಂಕಾರ ಬಗ್ಗೆ ಸಿಂಪಲ್ ಆಗಿ ಕೇಳ್ತಾನೆ, ಸಿಂಪಲ್ ಕ್ವಶನ್ಸ್ ಕೇಳ್ತಾನೆ, ನಿಮ್ಗೆ ಡಿಫಿಕಲ್ಟ್ ಕ್ವಶನ್ಸ್ ಕೇಳ್ತಾನೆ. ಅಂತೆ, ನಂತೆ, ಅಂತೆ ಅಂತ ಬಂದ್ರೆ ಏನರ್ಥ? ಅದು ನಿಮ್ಗೆ ಉಪಮ ಅಲಂಕಾರ. ಸಿಂಪಲ್. ಕಂಪೇರ್ ಮಾಡ್ತಾ ಇರೋದು ಇದೇ ಅದು ಅಂತ ಹೇಳಿದ್ರೆ ರೂಪಕ ಆಗತ್ತೆ, ಉತ್ಪ್ರೇಕ್ಷೆ ಮಾಡೋದು ಬೇರೆ. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ದುಷ್ಟದ ಅಲಂಕಾರ ವೆರಿ ಇಂಪಾರ್ಟೆಂಟ್. ಓಕೆ, ನಾ ಇಲ್ಲೆಲ್ಲ ಅಲಂಕಾರ ಬಗ್ಗೆ ಇವಾಗ ಹೇಳಕ್ ಹೋಗಲ್ಲ. ಸೊ ಸಿಂಪಲ್ ಆಗಿ ಹೇಳಿರ್ತೀನಿ, ಜಸ್ಟ್ ನೋಡ್ಕೊಳ್ಳಿ ಅಷ್ಟೇ.
ಹಿಂಗೆ ಕೇಳಬೇಕು ಅಂತೇನಿಲ್ಲ, ಅದ್ರ ಉಪಮಾನ ಯಾವುದು, ಉಪಮೇಯ ಯಾವುದು ಅಂತ ಕೇಳ್ಬೇಕು. ಯೇಸು ಬಾಲಚಂದ್ರಂತೆ ಶಿಲುಬೆಯಲ್ಲಿ ತೂಗಿದ್ದಾರೆ, ಇಲ್ಲಿ ವಾಕ್ಯದ ಉಪಮಾನ ಯಾವುದು? ನೋಡಿ, ನಿಮಗೆ ಬಿಡಿಸೋದ್ ಗೊತ್ತಿರ್ಬೇಕು. ಉಪಮೇಯ, ಮೇಯ, ಉಪಮಾನ, ಉಪಮ ವಾಚಕ, ಸಮಾನ ಧರ್ಮ ಗೊತ್ತಿರ್ಬೇಕು. ಉಪಮೇಯ ಅಂತಂದ್ರೆ, ಉಪಮೇಯ ಅಂತಂದ್ರೆ ಅದು ಯಾವುದನ್ನ ಹೋಲಿಸ್ತಾ ಇದೀವಿ? ಯೇಸು ಶಿಲುಬೆಗೆ ಏರಿದಾನೆ, ಯೇಸು ಶಿಲುಬೆಗೆ ಏರಿದ್ದಾನೆ, ಅದು ಉಪಮೇಯ. ಉಪಮಾನ ಯಾವ್ದಕ್ಕೆ ಹೋಲಿಸ್ತಾ ಇದೀವಿ? ಬಾಲಚಂದ್ರನಂತೆ ಕಾಣ್ತಾ ಇದ್ದ ಅವನು, ಬಾಲಚಂದ್ರ. ಓಕೆ, ಉಪವಾಚಕ ಸಮಾನ ಧರ್ಮ ಅಂತೆ ಅಂತೀವಲ್ಲ, ಅದು ಉಪಮವಾಚಕ. ಸಮಾನ ಧರ್ಮ ಅಂದ್ರೆ ತೂಗೋದು, ತೂಗಿದ. ಸೊ ಇಲ್ಲಿ ಉಪಮಾನ ಕೇಳಿದ್ದಾನೆ, Balachandra is the right answer ಅಲ್ವಾ ಸರ್? ಎಸ್, ಕಮೆಂಟ್ ಮಾಡಿ ಏನಾದ್ರು ತಪ್ಪಾಗಿದ್ರೆ. ಎಸ್, ಬನ್ನಿ ಸರ್ ನೆಕ್ಸ್ಟ್. ಸೋಮ ಶಶಿ ಇಂದು ನಿಶಾ ಗುಂಪಿಗೆ ಸೇರದ ಪದ. ನೋಡಿ, ಸೋಮ ಶಶಿ ಇಂದು ಇವರೆಲ್ಲ ಇದಾರಲ್ಲ, ಇವರೆಲ್ಲರನ್ನ ನಾವು ಚಂದ್ರನ ಇನ್ನೊಂದು ಹೆಸರುಗಳು ಚಂದ್ರ. ನಿಶಾ ಅಂತಕ್ಕಂಥದ್ದು ಕತ್ತಲು, ನಿಶಾ ಸೇರಲ್ಲ. So this is the right answer. Okay, ಎಲ್ಲ ಸಮಾನಾರ್ಥಕ ಪದ ನಾನಾರ್ಥ ಈ ತರ ಬರುತ್ತೆ, ಮುಂದೆ ತಗೋತೀನಿ, ನೋ ನೀಡ್ ಟು ವರಿ. ಸಮಾನಾರ್ಥಕ ಪದ ಬಗ್ಗೆ ನಿಮಗೆ ಮುಂದೆ ಒಂದು ಕ್ವಶನ್ಸ್ ತಗೋತೀನಿ. ವಿರುದ್ಧ ಪದ, ಸಮಾನಾರ್ಥಕ, ನಾನಾರ್ಥ ಅವೆಲ್ಲ ಒಂದು ವಿಡಿಯೋದಲ್ಲಿ ಜಾಸ್ತಿ ಕ್ವಶನ್ಸ್ ತಗೊಂಡು ಡಿಸ್ಕಸ್ ಮಾಡೋಣ. ಓಕೆ, ಇದು ನಿಮ್ಗೆ ಹೋಮ್ವರ್ಕ್ ಕೊಡ್ತೀನಿ, ಆನ್ಸರ್ ಮಾಡಿ. ಹೋಮ್ವರ್ಕ್ ಅಂದ್ಕೊಳ್ಳಿ, ಆನ್ಸರ್ ಮಾಡಿ. 10ನೇ ಶತಮಾನದ ಪ್ರಮುಖ ಕಾವ್ಯ ಪ್ರಕಾರ ಯಾವುದು? ಚಂಪು, ವಚನ, ರಗಳೆ, ಷಟ್ಪದಿ. ಯಾವುದು ಅಂತ ಹೇಳ್ತೀರಾ? ನಾನು ನಿಮಗೆ ಹೇಳಿದ್ದೀನಿ, ಜ್ಞಾಪಕ ಇರಬೇಕು. ನಮ್ಮ ಇದು ಕನ್ನಡ ಸಾಹಿತ್ಯದೆಲ್ಲ ಡೀಟೇಲ್ ವಿಡಿಯೋಗಳು ಮತ್ತೆ ಮ್ಯಾರಥಾನ್ ವಿಡಿಯೋಗಳೆಲ್ಲ ಮಾಡಿದೀವಿ, ಪ್ರೀವಿಯಸ್ ವಿಡಿಯೋಗಳೆಲ್ಲ ಮಾಡಿದೀವಿ, ಚೆಕ್ ಮಾಡಿ ಆನ್ಸರ್ ಮಾಡಿ. ನಾನು ಇದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಕೊಡ್ತೀನಿ. ತಪ್ಪು ನೀವೇನು ಕರೆಕ್ಟ್ ಆನ್ಸರ್ ಕೊಟ್ಟಿಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಕೊಡ್ತೀನಿ ಕರೆಕ್ಟ್ ಯಾವ್ದು ಅಂತ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಿಮ್ಗೆ ಗೊತ್ತಿದೆ ಈಸಿ ಕ್ವಶನ್ ಅದು, ನೀವೇ ಆನ್ಸರ್ ಮಾಡ್ತೀರಾ. ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿಲ್ಲ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much.